ಮನುಕುಲದ ಮಾತೆಯಾದ ಮರಿಯಮ್ಮನವರೇ, ಈ ದಿನ ನಾವು ಛತ್ತೀಸ್ಗಢದಲ್ಲಿ ಅನ್ಯಾಯವಾಗಿ ಜೈಲು ಶಿಕ್ಷೆಯನ್ನು ಅನುಭವಿಸುತ್ತಿರುವ ಧಾರ್ಮಿಕ ಸಹೋದರಿಯರನ್ನ ನಿಮಗೆ ಸಮರ್ಪಿಸಿ ಪ್ರಾರ್ಥಿಸುತ್ತೇವೆ. ಮಾತೆ ಮರಿಯಮ್ಮನವರೇ, ಅನ್ಯಾಯವಾಗಿ ಶಿಕ್ಷೆಯನ್ನು ಅನುಭವಿಸುತ್ತಿರುವ ಈ ನಮ್ಮ ಸಹೋದರಿಯರಿಗೆ ನೀವೇ ಸಾಂತ್ವನವನ್ನು ನೀಡಿ ಧೈರ್ಯವನ್ನು ತುಂಬಿ ಇವರ ಜೊತೆಯಲ್ಲಿದ್ದು ಇವರನ್ನು ಮುನ್ನಡೆಸಿರಿ. ನಮ್ಮೆಲ್ಲರ ಪ್ರಾರ್ಥನೆಯು ಅವರಿಗೆ ಶಕ್ತಿಯನ್ನು ತುಂಬಲಿ. ಮಾತೆ ಮರಿಯಮ್ಮನವರೇ, ಈ ನಮ್ಮ ಸಹೋದರಿಯರಿಗಾಗಿ ನಿಮ್ಮ ಪುತ್ರನಲ್ಲಿ ಪ್ರಾರ್ಥಿಸಿ ಅನುಗ್ರಹವನ್ನು ಸುರಿಸಿರಿ ತಾಯಿಯೇ. ಆಮೇನ್.
ನಿತ್ಯಾಧಾರ ಮಾತೆಯೇ ನಮಗಾಗಿ ಪ್ರಾರ್ಥಿಸಿರಿ.
ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ.
ಆಮೇನ್.
ನಮ್ಮ ಪ್ರಭು ಯೇಸು ಕ್ರಿಸ್ತರ ಕೃಪಾವರವು, ದೇವರ ಪ್ರೀತಿಯು, ಪವಿತ್ರಾತ್ಮರ ಅನ್ಯೋನ್ಯತೆಯು ನಿಮ್ಮೆಲ್ಲರೊಡನೆ ಇರಲಿ.
ನಿಮ್ಮಾತ್ಮದೊಡನೆಯೂ ಇರಲಿ.
ನಿತ್ಯಾಧಾರ ಮಾತೆಗೆ ನೊವೇನ. ನಿತ್ಯಾಧಾರ ಮಾತೆಯೇ,
ನಮಗಾಗಿ ಪ್ರಾರ್ಥಿಸಿರಿ.
ನಿತ್ಯಾಧಾರ ಮಾತೆಯೇ, ನಿತ್ಯಾಧಾರ ಮಾತೆಯೇ,
ನಮಗಾಗಿ ಪ್ರಾರ್ಥಿಸಿರಿ. ನಮಗಾಗಿ ಪ್ರಾರ್ಥಿಸಿರಿ.
ಸರ್ವಶಕ್ತ ಕರುಣಾಳು ದೇವರೇ, ನೀವು ಪಾಪಿ ಮಾನವನ ರಕ್ಷಣೆಗಾಗಿ ನಿಮ್ಮ ಪುತ್ರ ಯೇಸು ಕ್ರಿಸ್ತರನ್ನು ಭೂಲೋಕಕ್ಕೆ ಕಳುಹಿಸಿದಿರಿ. ಕನ್ಯಾಮಾತೆ ಮರಿಯಮ್ಮನವರನ್ನು ಪಾಪದೋಷದಿಂದ ವಿಮುಕ್ತಗೊಳಿಸಿ ಅವರ ಉದರವನ್ನು ನಿಮ್ಮ ಪುತ್ರನ ಜನನಕ್ಕೆ ಸಿದ್ಧಪಡಿಸಿದಿರಿ. ಯೇಸು ಸ್ವಾಮಿಯನ್ನು ಜೀವಮಾನ ಪರ್ಯಂತ ಹಿಂಬಾಲಿಸಿದ ಈ ತಾಯಿಯನ್ನೇ ನಮಗೂ ತಾಯಿಯನ್ನಾಗಿ ಕೊಟ್ಟಿರಿ. ಈ ಕನ್ಯಾಮಾತೆಯ ಪ್ರೀತಿ ಆದರಗಳನ್ನು ನಾವು ಸತತವೂ ಪಡೆದು ನಿಮ್ಮ ಪುತ್ರರನ್ನು ನೀವು ಅವರ ಮುಖಾಂತರ ವಾಗ್ದಾನವಿತ್ತ ಸ್ವರ್ಗೀಯ ಸೌಭಾಗ್ಯವನ್ನು ಪಡೆಯುವಂತೆ ಅನುಗ್ರಹಿಸಿರಿ.
ಆಮೇನ್.
ನಿತ್ಯಾಧಾರ ಮಾತೆಯೇ, ನಮ್ಮ ತಾಯಿಯೇ, ನಿಮ್ಮನ್ನು ವಂದಿಸುತ್ತೇವೆ.
ನಿತ್ಯಾಧಾರ ಮಾತೆಯೇ, ನೀವು ನಮ್ಮ ಜಗದ್ಗುರು, ನಮ್ಮ ಧರ್ಮಾಧ್ಯಕ್ಷರು, ನಮ್ಮ ಗುರು, ಕನ್ಯಾಸ್ತ್ರೀ ಮತ್ತು ಕ್ರೈಸ್ತ ಕುಟುಂಬಗಳನ್ನು ಪಾಲಿಸಿ ಪೋಷಿಸುತ್ತಿರುವುದರಿಂದ ನಿಮ್ಮನ್ನು ವಂದಿಸುತ್ತೇವೆ.
ನಿತ್ಯಾಧಾರ ಮಾತೆಯೇ, ನಮ್ಮ ತಾಯಿಯೇ, ನಿಮ್ಮನ್ನು ವಂದಿಸುತ್ತೇವೆ.
ನಿತ್ಯಾಧಾರ ಮಾತೆಯೇ, ನೀವು ನಮ್ಮ ಧರ್ಮ ಕೇಂದ್ರಕ್ಕೂ ಎಲ್ಲ ಸಂಘ ಸಂಸ್ಥೆಗಳಿಗೂ ಮಾಡುತ್ತಿರುವ ಉಪಕಾರಗಳಿಗೆ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ.
ನಿತ್ಯಾಧಾರ ಮಾತೆಯೇ, ನಮ್ಮ ತಾಯಿಯೇ, ನಿಮ್ಮನ್ನು ವಂದಿಸುತ್ತೇವೆ.
ಓ ಮಾತೆಯೇ, ನೀವು ನಮ್ಮ ಕುಟುಂಬಗಳಿಗೂ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಮಾಡುತ್ತಿರುವ ಸಕಲ ಉಪಕಾರಕ್ಕೆ ನಾವು ನಿಮ್ಮನ್ನು ಸ್ತುತಿಸುತ್ತೇವೆ.
ನಿತ್ಯಾಧಾರ ಮಾತೆಯೇ, ನಮ್ಮ ತಾಯಿಯೇ, ನಿಮ್ಮನ್ನು ವಂದಿಸುತ್ತೇವೆ.
ನಿತ್ಯಾಧಾರ ಮಾತೆಯೇ, ನಮ್ಮ ಅಯೋಗ್ಯತೆಯನ್ನು ಲೆಕ್ಕಿಸದೆ ತಾಯಿಯಾದ ನಿಮ್ಮ ಪಾದಬುಡಕ್ಕೆ ಬಂದ ಯಾರನ್ನೂ ನೀವು ಬರಿಗೈಯಲ್ಲಿ ಕಳುಹಿಸಿಲ್ಲ. ನಿಮ್ಮನ್ನು ಬೇಡಿದ ಯಾರೂ ನಿರಾಶರಾಗಿಲ್ಲ. ಇದಕ್ಕಾಗಿ ನಿಮ್ಮನ್ನು ಕೊಂಡಾಡುತ್ತೇವೆ.
ನಿತ್ಯಾಧಾರ ಮಾತೆಯೇ, ನಮ್ಮ ತಾಯಿಯೇ, ನಿಮ್ಮನ್ನು ವಂದಿಸುತ್ತೇವೆ. ನಿತ್ಯಾಧಾರ ಮಾತೆಯೇ, ದೇವರ ಯೋಜನೆಗೆ ತಲೆಬಾಗಿ ನಡೆದ ನಿಮ್ಮ ಭಿನ್ನಗಳನ್ನು ಸರ್ವಶಕ್ತ ದೇವರು ನಿರಾಕರಿಸಲಾರರು. ಪುತ್ರ ವಾತ್ಸಲ್ಯದಿಂದ ನಿಮ್ಮಲ್ಲಿ ನಾವು ಮಾಡುವ ಅರಿಕೆಗಳನ್ನು ನೀವು ಕಡೆಗಣಿಸುವುದಿಲ್ಲವೆಂದು ನಾವು ದೃಢವಾಗಿ ನಂಬುತ್ತೇವೆ. ಈ ಧರ್ಮ ಕೇಂದ್ರದ ಭಕ್ತರಾದ ನಾವೆಲ್ಲರೂ ಮಕ್ಕಳಂತೆ ಸೇರಿ ವಿನಯದಿಂದ ನಿಮ್ಮ ಚರಣ ಕಮಲಗಳಿಗೆ ಸಲ್ಲಿಸುತ್ತಿರುವ ಪ್ರಾರ್ಥನೆಯನ್ನು ದಯವಿಟ್ಟು ಆಲಿಸಿರಿ. ನಿತ್ಯಾಧಾರ ಮಾತೆಯೇ, ನಿಮ್ಮ ಪುತ್ರರಿಂದ ಬೇಡಿ ತನ್ನಿರಿ.
ಪವಿತ್ರಾತ್ಮರು ನಿಮ್ಮ ಮೇಲೆ ಹಾಗೂ ಪ್ರೇಷಿತರ ಮೇಲೆ ನೆಲೆಸಿದಾಗ ಅವರಲ್ಲಿ ಉಂಟಾದ ಐಕ್ಯತೆ, ಅನ್ಯೋನ್ಯತೆಯು ಈ ಧರ್ಮ ಕೇಂದ್ರದ ಸದಸ್ಯರಲ್ಲೆಲ್ಲ ಪಸರಿಸುವಂತಹ ವರವನ್ನು.
ನಿತ್ಯಾಧಾರ ಮಾತೆಯೇ, ನಿಮ್ಮ ಪುತ್ರರಿಂದ ಬೇಡಿ ತನ್ನಿರಿ.
ಕಾನಾ ಊರಿನ ವಿವಾಹ ಸಂದರ್ಭದಲ್ಲಿ ಮಧ್ಯಸ್ಥೆಯಾಗಿದ್ದು ಸಕಾಲದಲ್ಲಿ ನೆರವು ನೀಡಿದ ನೀವು ನಮ್ಮ ಕುಟುಂಬಗಳ ಕಷ್ಟ ಕಾರ್ಪಣ್ಯಗಳನ್ನು ಕೇಳಿ ನಮಗೆ ಶಾಂತಿ ನೆಮ್ಮದಿಗಳನ್ನು. ಯೇಸು ಸ್ವಾಮಿಯ ಬಹಿರಂಗ ಜೀವನದಲ್ಲಿ ಅವರನ್ನು ಹಿಂಬಾಲಿಸಿ ಅವರ ಬೋಧನೆಯನ್ನು ಆಲಿಸಿ ದೈವಚಿತ್ತಕ್ಕೆ ಅನುಗುಣವಾಗಿ ನಡೆದ ಪರಿಶುದ್ಧ ಮಾತೆಯೇ, ನಮ್ಮ ನಡೆ ನುಡಿ ಯೋಚನೆ ನಿಮ್ಮಂತೆ ನಿರ್ಮಲವಾಗಿರಿಸುವಂತಹ ವರವನ್ನು.
ನಿತ್ಯಾಧಾರ ಮಾತೆಯೇ, ನಿಮ್ಮ ಪುತ್ರರಿಂದ ಬೇಡಿ ತನ್ನಿರಿ.
ನಿಮ್ಮ ಪುತ್ರ ಯೇಸು ಕ್ರಿಸ್ತರು ರೋಗಿಗಳಿಗೆ ಆರೋಗ್ಯವನ್ನು, ನೊಂದವರಿಗೆ ಉಪಶಮನವನ್ನು, ಸತ್ತವರಿಗೆ ಪುನರ್ಜೀವವನ್ನು ದಯಪಾಲಿಸಿದರು. ಅಂತೆಯೇ ನಮಗೆ ರೋಗ ರುಜಿನ, ಕಷ್ಟ ಪರಿಶ್ರಮ ಮತ್ತು ನಿತ್ಯ ಮರಣದಿಂದ ಬಿಡುಗಡೆಯನ್ನು.
ನಿತ್ಯಾಧಾರ ಮಾತೆಯೇ, ನಿಮ್ಮ ಪುತ್ರರಿಂದ ಬೇಡಿ ತನ್ನಿರಿ.
ಯೇಸು ಸ್ವಾಮಿ ಮಕ್ಕಳನ್ನು ಪ್ರೀತಿಸಿ ಅವರನ್ನು ತಮ್ಮೆಡೆಗೆ ಸೆಳೆದುಕೊಂಡರು. ನಮ್ಮ ಧರ್ಮ ಕೇಂದ್ರದ ಮಕ್ಕಳು ಅಪಾಯಗಳಿಂದ ಪಾರಾಗಿ ದೈವಿಕ ಬೆಳಕಿನಲ್ಲಿ ಮುನ್ನಡೆದು ಆದರ್ಶ ಕ್ರೈಸ್ತರಾಗುವಂತಹ ನೆರವನ್ನು.
ನಿತ್ಯಾಧಾರ ಮಾತೆಯೇ, ನಿಮ್ಮ ಪುತ್ರರಿಂದ ಬೇಡಿ ತನ್ನಿರಿ.
ಅವಿದ್ಯಾವಂತರು ವಿದ್ಯೆ, ನಿರುದ್ಯೋಗಿಗಳು ಉದ್ಯೋಗ, ಪಾಪಿಗಳು ಹೃದಯ ಪರಿವರ್ತನೆ ಪಡೆದು ತಮ್ಮ ಜೀವನದಲ್ಲಿ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮಹಿಮೆಗಾಗಿ ನೀತಿ ಸತ್ಯ ಪಥದಲ್ಲಿ ನಡೆಯುವ ವಿಶ್ವಾಸವನ್ನು.
ನಿತ್ಯಾಧಾರ ಮಾತೆ, ನಿಮ್ಮ ಪುತ್ರರಿಂದ ಬೇಡಿ ತನ್ನಿರಿ. ಸೃಷ್ಟಿಕರ್ತರಾದ ದೇವರೇ, ನಾವು ನಿತ್ಯಾಧಾರ ಮಾತೆಯ ಮುಖಾಂತರ ಮಾಡಿದ ಕೋರಿಕೆಗಳನ್ನು ಆಲಿಸಿರಿ. ನಾವು ಪಾಪಿಗಳು, ನಿರ್ಬಲರು ಎಂದು ಒಪ್ಪಿಕೊಳ್ಳುತ್ತೇವೆ. ಆದರೆ ಕನ್ಯಾಮಾತೆಯಲ್ಲಿ ಬೇಡಿಕೊಂಡ ಭಿನ್ನಗಳಿಗೆ ನೀವು ಕಿವಿ ಮುಚ್ಚಿಕೊಳ್ಳದೆ ಲಾಲಿಸಿ ನಮ್ಮನ್ನು ಆದರಿಸಿ ಸಲಹಿ ಕಾಪಾಡುವಿರೆಂದು ದೃಢವಾಗಿ ನಂಬುತ್ತೇವೆ. ನಿಮ್ಮ ವಿರುದ್ಧ ಹಾಗೂ ನಮ್ಮ ಸಹೋದರರ ವಿರುದ್ಧ ನಾವು ಮಾಡಿದ ಸಕಲ ದ್ರೋಹಗಳನ್ನು ಕ್ಷಮಿಸಿರಿ. ನಮ್ಮಲ್ಲಿ ವಿಶ್ವಾಸ, ನಂಬಿಕೆ ಮತ್ತು ಪ್ರೀತಿಯನ್ನು ಅಧಿಕರಿಸಿರಿ. ನಮ್ಮ ಜೀವನಗಳು ಲೋಕದ ಬೆಳಕಾಗಿ ಪ್ರಕಾಶಿಸುವಂತೆಯೂ ಭೂಮಿಯ ಉಪ್ಪಾಗಿ ಸಾರಭರಿತವಾಗುವಂತೆಯೂ ಮಾಡಿರಿ. ನಿತ್ಯಾಧಾರ ಮಾತೆಯ ವಿನಂತಿಯೊಡನೆ ನಿಮ್ಮ ಕುಮಾರ ಯೇಸುಕ್ರಿಸ್ತರ ಮುಖಾಂತರ ನಿಮ್ಮನ್ನು ದೀನತೆಯಿಂದ ಪ್ರಾರ್ಥಿಸುತ್ತೇವೆ.
ಆಮೇನ್. ನಮೋ ಮರಿಯ,
ನಮಗಾಗಿ ಪ್ರಾರ್ಥಿಸಿರಿ.
ಸ್ತ್ರೀಯರಲ್ಲಿ ಭಾಗ್ಯವಂತರೇ,
ನಮಗಾಗಿ ಪ್ರಾರ್ಥಿಸಿರಿ.
ಪ್ರಭು ಯೇಸುವಿನ ಮಾತೆಯೇ,
ನಮಗಾಗಿ ಪ್ರಾರ್ಥಿಸಿರಿ.
ಕನ್ಯೆಯರಲ್ಲಿ ಅತಿ ಶ್ರೇಷ್ಠರೇ,
ನಮಗಾಗಿ ಪ್ರಾರ್ಥಿಸಿರಿ.
ದೈವವಾಕ್ಯ ಪಾಲಕಿಯೇ,
ನಮಗಾಗಿ ಪ್ರಾರ್ಥಿಸಿರಿ.
ವಿಶ್ವಾಸದ ವರಕನ್ನಿಕೆಯೇ,
ನಮಗಾಗಿ ಪ್ರಾರ್ಥಿಸಿರಿ.
ನಿರ್ಮಲ ಪ್ರೀತಿಯ ಕಮಲವೇ, ಪ್ರೇಷಿತರ ಪಾಲಕಿಯೇ, ಕ್ರೈಸ್ತ ಸಭೆಯ ತಾಯಿಯೇ,
ನಮಗಾಗಿ ಪ್ರಾರ್ಥಿಸಿರಿ. ನಮಗಾಗಿ ಪ್ರಾರ್ಥಿಸಿರಿ. ನಮಗಾಗಿ ಪ್ರಾರ್ಥಿಸಿರಿ.
ರೋಗಿಗಳಿಗೆ ಸ್ವಸ್ಥತೆಯೇ, ಪಾಪಿಗಳ ಮಧ್ಯಸ್ಥೆಯೇ,
ನಮಗಾಗಿ ಪ್ರಾರ್ಥಿಸಿರಿ. ನಮಗಾಗಿ ಪ್ರಾರ್ಥಿಸಿರಿ.
ಯುವ ಜನರ ಆದರ್ಶವೇ,
ನಮಗಾಗಿ ಪ್ರಾರ್ಥಿಸಿರಿ.
ಮಕ್ಕಳ ಪೋಷಕಿಯೇ, ದುರ್ಬಲರ ಧೈರ್ಯವೇ,
ನಮಗಾಗಿ ಪ್ರಾರ್ಥಿಸಿರಿ. ನಮಗಾಗಿ ಪ್ರಾರ್ಥಿಸಿರಿ.
ದಂಪತಿಗಳ ದರ್ಪಣವೇ,
ನಮಗಾಗಿ ಪ್ರಾರ್ಥಿಸಿರಿ.
ಏಕಾಂಗಿಗಳ ಸಂಗಾತಿಯೇ, ಕುಟುಂಬಗಳ ಮಹಾಮಾತೆಯೇ,
ನಮಗಾಗಿ ಪ್ರಾರ್ಥಿಸಿರಿ. ನಮಗಾಗಿ ಪ್ರಾರ್ಥಿಸಿರಿ.
ನಮ್ಮೆಲ್ಲರ ನಿತ್ಯಾಧಾರವೇ,
ನಮಗಾಗಿ ಪ್ರಾರ್ಥಿಸಿರಿ. ಮಹಾಮರುಕವುಳ್ಳ ತಾಯಿಯೇ, ನಿಮ್ಮನ್ನು ಆಶ್ರಯಿಸಿದವರು, ನಿಮ್ಮ ನೆರವನ್ನು ಬೇಡಿ ಮಧ್ಯಸ್ಥಿಕೆಯನ್ನು ಕೋರಿದ ಯಾರೂ ನಿರಾಶರಾಗಲಿಲ್ಲ. ಆಸರೆ ಕಳೆದುಕೊಂಡ ಒಂದು ನಿದರ್ಶನವು ಈ ಭೂಲೋಕದಲ್ಲಿಲ್ಲ ಎಂಬುದನ್ನು ಸ್ಮರಿಸಿರಿ. ಕನ್ಯೆಯರಲ್ಲಿ ಅತಿ ಶ್ರೇಷ್ಠರೇ, ಇಂತಹ ದೃಢ ವಿಶ್ವಾಸದಿಂದ ನಾವು ನಿಮ್ಮ ಪಾದಚರಣಕ್ಕೆ ಬಂದಿರುತ್ತೇವೆ. ಪಾಪಿಗಳು ನಾವಾಗಿದ್ದು ನಿಮ್ಮ ಸನ್ನಿಧಿಯಲ್ಲಿ ನಿಟ್ಟುಸಿರು ಬಿಡುತ್ತಿದ್ದೇವೆ. ಅನಂತ ವಾರ್ತೆಯ ಮಾತೆಯೇ, ನಮ್ಮ ಮೊರೆಯನ್ನು ಕಡೆಗಣಿಸದೆ ದಯೆಯಿಂದ ನಮ್ಮ ಬೇಡಿಕೆಗಳನ್ನು ಆಲಿಸಿ ಅನುಗ್ರಹ ತೋರಿ ತಾಯಿಯೇ. ಆಮೇನ್.
ವ್ಯಾಧಿಸ್ಥರ ಕ್ಷೇಮಕ್ಕಾಗಿ ಪ್ರಾರ್ಥನೆ. ಓ ಪ್ರಭುವೇ, ಶರೀರ ಬಲಹೀನತೆಯಿಂದ ಬೇನೆ ಪಡುವ ನಿಮ್ಮ ಸೇವಕ ಸೇವಕಿಯರನ್ನು ನೋಡಿರಿ. ನೀವು ಸೃಷ್ಟಿಸಿದ ಆತ್ಮಗಳಿಗೆ ಉಪಶಮನವನ್ನು ನೀಡಿರಿ. ನಾವು ನಮ್ಮ ಕಷ್ಟ ಕಾರ್ಪಣ್ಯಗಳಿಂದ ಪರಿಶುದ್ಧರಾಗಿ ನಿಮ್ಮ ಕರುಣೆಯಿಂದ ಶೀಘ್ರವಾಗಿ ಆರೋಗ್ಯ ಭಾಗ್ಯವನ್ನು ಕಾಣುವಂತೆ ಮಾಡಿರಿ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಆಮೇನ್. ಪ್ರಭು ನಿಮ್ಮೊಡನೆ ಇರಲಿ. ಪ್ರಭು ಆದ ಯೇಸು ಕ್ರಿಸ್ತರು ನಿಮ್ಮನ್ನು ಪೋಷಿಸಲು ನಿಮ್ಮ ಮಧ್ಯದಲ್ಲೂ, ನಿಮ್ಮನ್ನು ಕಾಪಾಡಲು ನಿಮ್ಮಲ್ಲೂ, ನಿಮಗೆ ದಾರಿ ತೋರಲು ನಿಮ್ಮ ಮುಂದೆಯೂ, ನಿಮಗೆ ಕಾವಲಾಗಿರಲು ನಿಮ್ಮ ಹಿಂದೆಯೂ, ನಿಮ್ಮನ್ನು ಆಶೀರ್ವದಿಸಲು ನಿಮ್ಮ ಮೇಲೆಯೂ ಇರಲಿ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರ ಆಶೀರ್ವಾದವು ನಿಮ್ಮ ಮೇಲೆ ಇಳಿದು ಬಂದು ಸದಾ ನಿಮ್ಮಲ್ಲಿ ನೆಲೆಸಲಿ.
ಆಮೇನ್.